ಕೋಲಾರ ಜಿಲ್ಲೆಯ ಒಂದು ಲೋಕಸಭಾ ಟಿಕೆಟ್ ಫೈನಲ್ ಆಗೋಸ್ಕರ ಹೈಕಮಾಂಡ್ ಡೆಲ್ಲಿ ಟೀಮ್ ಬಂದಿತ್ತು. ಸೊ ಮುಂದಿನ ದಿವಸದಲ್ಲಿ ಭಗವಂತ ಏನಾದ್ರು ಒಳ್ಳೇದ್ ಮಾಡೋ ಚಾನ್ಸಸ್ ಕೂಡ ಕಾಣ್ತಾ ಇದೆ. ನಾನು ನಾಳೆ ಸಾಯಂಕಾಲ ತನಕ ಟೈಮ್ ಕೇಳಿದೀನಿ. ಎಲ್ಲದಕ್ಕಿಂತ ಮುಂಚೂಣಿಯಾಗಿ ಹೆಸರು ಇವತ್ತು ಹೋಗ್ತಾ ಇದೆ. ಸೊ ಮುಳಬಾಗಿಲು ಜನ, ನಾನು ಹೇಳ್ಬಾರ್ದು, ಬಂಗಾರದಂತ ಜನ. ಇವತ್ತು ಕೋಲಾರ ಜಿಲ್ಲೆಯ ಒಂದು ಲೋಕಸಭಾ ಟಿಕೆಟ್ ಫೈನಲ್ ಆಗೋಸ್ಕರ ಹೈಕಮಾಂಡ್ ಡೆಲ್ಲಿ ಟೀಮ್ ಬಂದಿತ್ತು. ಆ ಟೀಮ್ ಚರ್ಚೆ ಇರೋದ್ರಿಂದ ಸ್ವಲ್ಪ ಲೇಟ್ ಆಗಿ ಬಂದ ಅಂತ ಹೇಳ್ತಾ, ಸೊ ಮುಂದಿನ ದಿವಸದಲ್ಲಿ ಭಗವಂತ ಏನಾದ್ರು ಒಳ್ಳೇದ್ ಮಾಡೋ ಚಾನ್ಸಸ್ ಕೂಡ ಕಾಣ್ತಾ ಇದೆ. ನನ್ನ ಒಂದು ಕೇಳಿದ್ದಾರೆ, ನಾನು ನಾಳೆ ಸಾಯಂಕಾಲ ತನಕ ಟೈಮ್ ಕೇಳಿದ್ದೀನಿ. ಫ್ಯಾಮಿಲಿ ಜೊತೆ ಡಿಸ್ಕಷನ್ ಮಾಡಿ ನಾನೊಂದು ಮಾತು ಹೇಳ್ತೀನಿ, ನೀನ್ ರಾಜಕೀಯ ವ್ಯಕ್ತಿ ಆಗು, ಪ್ರಧಾನಮಂತ್ರಿ ಆಗು, ಮುಖ್ಯಮಂತ್ರಿ ಆಗು, ಬೆಡ್ರೂಮ್ ಒಳಗೆ ಹೊಡೆದ್ರೆ ಹೆಂಡತಿ ಹೇಳಾರೆ, ಹೌದಾನೆ? ಯಾರೇ ದೊಡ್ಡ ಅನ್ಸಿಗೋದ್ರು ಕೂಡ ಫ್ಯಾಮಿಲಿ ಬಂದ್ರೆ ಫಸ್ಟ್ ಫ್ಯಾಮಿಲಿ. ನಾವು ಕೆಳಗಡೆ ಬಿದ್ದಾಗ ನಮ್ಮನ್ನ ಫಸ್ಟ್ ಕಾಯೋದು, ನಮ್ಮನ್ನ ಕಾಪಾಡೋದು ಫ್ಯಾಮಿಲಿ. ಏನೇ ಡಿಸಿಷನ್ ತಗೊಂಡ್ರು ಕೂಡ ನಾವು ಫ್ಯಾಮಿಲಿ ಜೊತೆ ಸೇರಿ ತಗೋಬೇಕು. ಸೊ ಅದರಿಂದ ಒಂದು ದಿವಸ ನಾನು ಟೈಮ್ ಕೇಳಿದೀನಿ. ಎಲ್ಲದಕ್ಕಿಂತ ಮುಂಚೂಣಿಯಾಗಿ ಹೆಸರು ಇವತ್ತು ಹೋಗ್ತಾ ಇದೆ. ಸೊ ಮುಂದಿನ ದಿವಸ ಏನಾದ್ರು ಆ ತರ ಗುಡ್ ನ್ಯೂಸ್ ಸಿಕ್ಕರೆ ನಿಮ್ಮ ಹತ್ರ ಹಂಚ್ಕೊಂತೀನಿ ಅಂತ ಹೇಳ್ತಾ, ಈ ಸುಸಂದರ್ಭದಲ್ಲಿ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಸೊ ಮುಳಬಾಗಿಲು ಜನ, ನಾನು ಹೇಳ್ಬಾರ್ದು, ಬಂಗಾರದಂತ ಜನ, ಚಿನ್ನದಂತ ಜನ, ಅದಕ್ಕೆ ಸಾಕ್ಷಿ ನನ್ನೊಬ್ಬನೇ ಶ್ರವಣ, ಚಿನ್ನದಂತ ಸಾಕ್ಷಿ ನನ್ನೊಬ್ಬನೇ. ಮುಳಬಾಗಿಲು ಜನ ಜಾತಿ ಪಕ್ಷ ನೋಡೋದಿಲ್ಲ. ನಾನು ಒಂದೇ ಹೇಳ್ತೀನಿ, ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ನಾನು ಅರವತ್ತು ದಿವಸ ಇದ್ದಂಗೆ ಬಂದೆ, ಮೂರು ಸಾವಿರ ಓಟಿಂದ ನನ್ನ ಸೋಲಿಸಿದ್ರು. ಅವತ್ತಿಂದ ಇಲ್ಲಿ ತನಕ ನಾನು ನಿಮ್ಗೆ ಬಿಡ್ಲಿಲ್ಲ. ಬಹುಶಃ ಆಲಂಗೂರು ಸೀನಣ್ಣ ಇದ್ದಾಗ ಕೂಡ ನಲವತ್ತೈದು ಸಾವಿರ ಓಟ್ ತಗೊಂಡಿದ್ರು. ಆಮೇಲೆ ಮುನೇಜಪ್ಪ ಮೂವತ್ತೊಂಬತ್ತು ಸಾವಿರ ಓಟ್ ತಗೊಂಡಿದ್ದ. ಆಮೇಲೆ ನಾನು ಅರವತ್ತೇಳು ಸಾವಿರ ಓಟ್ ತಗೊಂಡೆ. ಅಗೇನ್ ಮೂವತ್ತು ಸಾವಿರ ಜನ ಯಥೇಚ್ಛ ಓಟ್ ಹಾಕಿ ಯಾವ ಪಕ್ಷ ಯಾವ ಜಾತಿ ಅಂತ ನೋಡಿಲ್ಲ, ನನಗೆ ಅಧಿಕಾರವನ್ನು ಕೊಟ್ರು. ಯಾಕೆ ಹೇಳ್ಗೊತ್ತಾ? ಅಯ್ಯೋ ಪಾಪ ನಮ್ಮ ಹತ್ರ ಇದಾನೆ ಅಂತ. ಇವತ್ತು ಮುಳಬಾಗಿಲು ಜನ ಮನ್ಸು ಮಾಡಿದ್ರೆ ಯಾವ ವ್ಯಕ್ತಿ ಬೇಕಾದ ಅಧಿಕಾರ ಕೊಡ್ತಾರೆ. ಯಾರೇ ಅಧಿಕಾರ ಬೇಕಂತ ಮನ್ಸಲ್ಲಿ ನಿಮ್ಗೆ ಇದ್ರೆ ಬರ್ತಕ್ಕಂಥ ಕ್ಯಾಂಡಿಡೇಟ್ ನನ್ನ ಮಾತು ಇದೊಂದು ವಿಷಯ ಒಂದು ವಿಷಯ ಹೇಳ್ತೀನಿ ನಿಮ್ಗೆ. ಮುಂದೆ ನೀವು ವಿಧಾನಸಭಾ ಗೆಲ್ಬೇಕು, ನಾವು ನಾಯಕರಾಗಬೇಕು, ಎಂ ಪಿ ಆಗ್ಬೇಕು, ಎಂ ಎಲ್ ಎ ಆಗ್ಬೇಕು ಅಂತ ಮನ್ಸಲ್ಲಿದ್ರೆ ಬಂದು ಇವ್ರ ಹತ್ರ ದುಡಿರಿ, ಇವ್ರು ನಿಮ್ ಕೈ ಹಿಡಿತಾರೆ. ಯಾವಾಗೋ ಶೋಕಿಗೋಸ್ಕರನೋ ಶಂಗೋರಿಗೋಸ್ಕರನೋ ಹಬ್ಬಕ್ಕೋಸ್ಕರನೋ ಬಂದ್ಬಿಟ್ಟು ಅಲ್ಲಾಡ್ಸೋದು ನಮ್ಮ ಕೈ ಹಿಡಿದಿಲ್ಲ. ಪ್ರತಿ ಕ್ಷಣ, ಪ್ರತಿ ಸಾವಲ್ಲೂ, ಪ್ರತಿ ಮದುವೆಲ್ಲೂ ನೀವಿದ್ದಾಗ ನನಗೇನ್ ಸಿಂಪತಿ ಕ್ರಿಯೇಟ್ ಆಯ್ತು, ಎಲ್ರಿಗೂ ಹಂಗೆ ಆಗುತ್ತೆ. ಈ ಮುಳಬಾಗಲ್ ತಾಲೂಕು ಅಂದ್ರೆ ಒಂದು ಸಂತೆ ಇದ್ದಂಗೆ. ಯಾವಾಗ ಎಲೆಕ್ಷನ್ ಟೈಮ್ ಅಲ್ಲಿ ಬಂದ್ಬಿಡ್ತಾರೆ, ಒಂದು ಸುಮಾರು ಕ್ಯಾಂಡಿಡೇಟ್ ಬಂದ್ಬಿಡ್ತಾರೆ. ಅಲ್ಲ, ತಪ್ಪು ಇದು. ಮುಂದೆ ನಾಯಕನಾಗ್ಬೇಕಾದ್ರೆ ನಾಯಕನ ಗುಣ ಲಕ್ಷಣ ಬರ್ಬೇಕಾಗುತ್ತೆ.
ಇವತ್ತು ಪ್ರತಿ ಕ್ಷಣ, ಪ್ರತಿ ಮನೆಯಲ್ಲಿ, ಪ್ರತಿ ಸಾವಲ್ಲಿ, ಪ್ರತಿ ಮದುವೆಯಲ್ಲಿ, ಪ್ರತಿ ಮಕ್ಕಳಲ್ಲಿ ನಾಯಕನಾಗ್ಬೇಕಾದ್ರೆ ನಮ್ಮ ದುಡಿಮೆ ಇಂಪಾರ್ಟೆಂಟು, ನಮ್ಮ ನಾಯಕತ್ವ ಇಂಪಾರ್ಟೆಂಟು, ನಾವು ಕೊಡೋ ಸ್ಯಾಕ್ರಿಫೈಸ್ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಸೊ ಮುಂದಿನ ದಿವಸ ಎಲ್ರಿಗೂ ಒಳ್ಳೇದಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು, ಇಡೀ ಮುಳಬಾಗಿಲು ತಾಲೂಕು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ನಗರಸಭಾ ಸದಸ್ಯರಿಗೆ ನಾನು ತಲಬಾಗಿ ನಮಸ್ಕರಿಸ ಒಳ್ಳೇದಾಗ್ಲಿ ಅಂತ ಬಯಸೋ ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.